ಇನ್ನು ಕೋಲಾರ ಜಿಲ್ಲೆಯಾದ್ಯಂತ ಇಂದು ಮಧ್ಯಾಹ್ನ 2 ಗಂಟೆಯಿಂದ ದೇಗುಲಗಳು ಬಂದ್ ಆಗ್ತವೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಗ್ರಹಣ ಪೂರ್ವ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ನಾನು ಇವತ್ತು ಕೋಲಾರದ ಶಕ್ತಿ ದೇವತೆ ಕೋಲಾರಮ್ಮ ದೇವಸ್ಥಾನದಲ್ಲಿದ್ದೀನಿ. ದೃಶ್ಯದಲ್ಲಿ ನೋಡೋದಾದರೆ ಈಗಾಗಲೇ ಕೋಲಾರಮ್ಮ ದೇವಸ್ಥಾನದಲ್ಲಿ ಗ್ರಹಣ ಪೂರ್ವ ಪೂಜಾ ಕೈಂಕರ್ಯಗಳು ನಡೀತಾವೆ. ಜೊತೆಗೆ ಭಕ್ತರ ಸಂಖ್ಯೆ ಕೂಡ ಸಾಕಷ್ಟು ಕಡಿಮೆ ಆಗಿರುವಂಥದ್ದು. ಗ್ರಹಣ ಹಿನ್ನೆಲೆಯಲ್ಲಿ ಇವತ್ತು ಅಂದರೆ ಮಧ್ಯಾಹ್ನ 1, 1:30 ವೇಳೆಗೆ ಈ ಒಂದು ದೇವಸ್ಥಾನವನ್ನು ಬಂದ್ ಮಾಡಲಾಗತ್ತೆ. ದೇವಸ್ಥಾನದ ಬಂದ್ ಆದ ನಂತರದಲ್ಲಿ ಭಕ್ತರಿಗೆ ಅವಕಾಶ ಇರೋದಿಲ್ಲ, ಅಂದರೆ ದೇವರ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಗ್ರಹಣ ಮೋಕ್ಷದ ನಂತರದಲ್ಲಿ ಒಂದು ದೇವರ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ಇರುತ್ತೆ. ಅದು ಗ್ರಹಣ ಮೋಕ್ಷ ನಂತರದಲ್ಲಿ ಏನು ದೇವರಿಗೆ ಪುಣ್ಯಾಹ ಆದ ನಂತರದಲ್ಲಿ, ಪುಣ್ಯಾಹ ಅಭಿಷೇಕ ಆದ ನಂತರದಲ್ಲಿ ದೇವರಿಗೆ ಏನು ಅಭಿಷೇಕ ಅದೆಲ್ಲ ಆದ ನಂತರದಲ್ಲಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಈ ನಿಟ್ಟಿನಲ್ಲಿ ಈಗಾಗಲೇ ಏನು ದೇವಸ್ಥಾನವನ್ನು ಬಂದ್ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮತ್ತು ಪೂಜಾ ಕೈಂಕರ್ಯಗಳನ್ನು ಈಗಾಗಲೇ ಮಾಡಲಾಗ್ತಾ ಇದೆ. ಈಗ ನಮ್ಮ ಜೊತೆ ಈ ದೇವಸ್ಥಾನದ ಅರ್ಚಕರಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಗ್ರಹಣ ಇರೋದ್ರಿಂದ ಏನೆಲ್ಲ ಪೂಜಾ ಕೈಂಕರ್ಯಗಳು ನಡೆಯುತ್ತೆ, ದೇವಸ್ಥಾನ ಎಷ್ಟೊತ್ತಿಗೆ ಬಂದಾಗತ್ತೆ?
ಈ ವರ್ಷ ಖಗ್ರಾಸ ಚಂದ್ರಗ್ರಹಣ ಪ್ರಯುಕ್ತ ಅಮ್ಮನವರಿಗೆ ಇವತ್ತು ಉದಯತ್ ಪೂರ್ವ ಎಲ್ಲ ಅಮ್ಮನವರಿಗೆ ನಿತ್ಯ ಪೂಜೆಗಳೆಲ್ಲ ನಡೆದಿದೆ. ಮತ್ತು ಮಧ್ಯಾಹ್ನ 1:30ಕ್ಕೆ ದೇವಾಲಯ ಬಾಗಿಲು ಮುಚ್ಚುತ್ತೀವಿ. ಮತ್ತು ನಾಳೆ ಉದಯತ್ ಪೂರ್ವ 9 ಗಂಟೆ ನಂತರ ಭಕ್ತಾದಿಗಳಿಗೆ ದರ್ಶನ ಇರುತ್ತೆ. ಅಂದರೆ ಬೆಳಗ್ಗೆ ಅಮ್ಮನವರಿಗೆ ಇಲ್ಲಿ ಆ ಪಂಚಾಮೃತಾಭಿಷೇಕ, ವಿಶೇಷವಾಗಿ ಪಂಚಗವ್ಯ ಮತ್ತು ಶುದ್ಧೀಕರಣ, ದೇವಾಲಯ ಶುದ್ಧೀಕರಣ ಎಲ್ಲ ಆದ ನಂತರ ಮಹಾನೈವೇದ್ಯ ಆದ ನಂತರ ಭಕ್ತಾದಿಗಳಿಗೆ ದರ್ಶನ ವ್ಯವಸ್ಥೆ ಇರುತ್ತೆ. ಆ ಭಕ್ತಾದಿಗಳು ಜಾತಕದಲ್ಲಿ ಯಾವ ಒಂದು ದೋಷ ಇದ್ದರೂ ಕೂಡ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಗೆ ಏನು ಬೇಕೋ ತಾಯಿ ಒಳ್ಳೇದು ಮಾಡ್ತಾಳೆ.
ಅಂದರೆ ಗ್ರಹಣ ಕಾಲದಲ್ಲಿ ಏನಾದರೂ ಪೂಜೆ ಇರುತ್ತಾ, ಏನಾದರೂ ಮಾಡ್ಬೋದಾ?
ಅಂದರೆ ಇದು ಚಂದ್ರಗ್ರಹಣ ಆದ್ದರಿಂದ ರಾತ್ರಿ 10 ಗಂಟೆ ಮೇಲೆ ಆ ಚಂದ್ರಗ್ರಹಣ ಸ್ಪರ್ಶಕಾಲ ಇರೋದ್ರಿಂದ ರಾತ್ರಿ ಆ ದೇವಸ್ಥಾನ ಬಾಗಿಲು ಏನು ಓಪನ್ ಇರೋದಿಲ್ಲ. ಬೆಳಿಗ್ಗೆ ಅಮ್ಮನವ್ರಿಗೆ ಪೂಜೆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ದೋಷ ಇರೋರೆಲ್ಲ ಬಂದು ಬೆಳಿಗ್ಗೆ ಅಮ್ಮನವ್ರ ಹತ್ರ ಸನ್ನಿಧಿಯಲ್ಲಿ ಬಂದು ಪೂಜೆ ನಡೆಸ್ಕೊಂಡು ಅವರ ಇಷ್ಟಾರ್ಥಗಳೇನಿದ್ರು ಕೂಡ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅವ್ರು ಯಾವುದೇ ರೀತಿ ದೋಷಗಳಿದ್ರು ಕೂಡ ತಾಯಿ ಪರಿಹಾರ ಮಾಡ್ತಾಳೆ.
ಇದಿಷ್ಟು ಅರ್ಚಕರ ಮಾತು. ಅಂದರೆ ಗ್ರಹಣ ಕಾಲದಲ್ಲಿ ಏನು ಪೂಜಾ ಕೈಂಕರ್ಯಗಳಿರೋದಿಲ್ಲ, ಆದರೆ ಗ್ರಹಣ ನಂತರದಲ್ಲಿ, ಗ್ರಹಣ ಮೋಕ್ಷದ ನಂತರದಲ್ಲಿ, ಪೂಜೆಗಳ ನಂತರದಲ್ಲಿ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಅನ್ನುವಂಥದ್ದು ಅರ್ಚಕರ ಮಾತು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, TV9 Kolar.